ತಮ್ಮ ಹೆಸರು ಸರ್?
ಬಸವೇಗೌಡ ಅಂತ, ಇದೇ ಮಂಡ್ಯ.
ಯಾವ ಊರು ಸರ್? ಮಂಡ್ಯ ಸರ್. ಈಗ ಎಲೆಕ್ಷನ್ ಬರ್ತಾ ಇದೆ ನೆಕ್ಸ್ಟ್ ಇನ್ನೆರಡು ಎರಡೂವರೆ ತಿಂಗಳಲ್ಲಿ ಮೇನಲ್ಲಿ.
ಹಾಂ ಹಾಂ ಹಾಂ
ಹೇಗಿದೆ ಸರ್ ಮಂಡ್ಯದಲ್ಲಿ?
ಸರ್, ಮಂಡ್ಯದಲ್ಲಿ ಹೆಂಗದೆ ಅಂತ ನಾನು ಏನು ಹೇಳೋಣ, ಯಾವ್ಯಾವ ಥರದಲ್ಲೋ ಹೆಂಗೆ ಹೆಂಗೋ ಮಾಡಿಬಿಡ್ತಾರೆ. ಒಟ್ಟಲ್ಲಿ ಮೋದಿಗೆ ಓಟ್ ಹಾಕ್ತಾರೆ ಜನ,
ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ
ಓಟ್ ಹಾಕ್ತಾರೆ, ಅದಂತೂ ಸತ್ಯ. ಇನ್ನು ಬೇರೆದು ನನಗೆ ಗೊತ್ತಿಲ್ಲ.
ಸರ್. ಸುಮಲತಾ ಅವರು ಈಗ ಕಳೆದ ಬಾರಿ ಗೆದ್ದಿದ್ರಲ್ಲ ಈಗ,
ಸುಮಲತನ ಹೋದ ಸತಿ ಸ್ಟ್ರೆಂಟೇ ಬೇರೆ, ಈ ಸತಿ ಸ್ಟ್ರೆಂಟೇ ಬೇರೆ. ಒಟ್ಟಲ್ಲಿ ಅಲ್ಲಿ ನಿಂತ್ಕೊಂಡ್ರು ಗೆಲ್ತಾರೆ, ಇಲ್ಲಿ ನಿಂತ್ಕೊಂಡ್ರು ಗೆಲ್ಲಲ್ಲ.
ಅಂದ್ರೆ ಮೋದಿ ಅವರ ಹವಾ ಮೇಲೆ ಗೆಲ್ತಾರೆ ಯಾರೇ ಕ್ಯಾಂಡಿಡೇಟ್.
ಯಾರೇ ಗೆದ್ದರು ಅವ್ರದ್ದೇ ಇಪ್ಪತ್ತೆಂಟು.
ಹಾ, ಅಂದ್ರೆ ಈಗ ಆಡಳಿತ ಎಲ್ಲ ಮೆಚ್ಕೊಂಡಿದ್ದೀರಾ ಮೋದಿ ಅವರ ಆಡಳಿತ?
ಹಾಂ, ಅವರಿಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಏನೇನಾಗೋದು.
ಈಗ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಅರ್ಥಶಾಸ್ತ್ರ ತಜ್ಞರು.
ಬಟ್ ಸರ್, ಅವರು ಮಾಡಿದರು, ಮನಮೋಹನ್ ಸಿಂಗ್ ಅವ್ರು ಕೆಟ್ಟವರು ಅಂತ ಹೇಳಲಿಲ್ಲ. ಈಗ ಇವ್ರು ಮಾಡ್ತಾರೋ ಆಡಳಿತ ಸರಿ ಇಲ್ಲ. ಇವರು ಹೇಳೋದೇ ಒಂದು, ಮಾಡೋದೇ ಒಂದು, ಬರೀ ಸುಳ್ಳೇ ಇವ್ರದ್ದು.
ಹ್ಮ್
ಹಾಂ, ಈ ಜನ ಓಟ್ ಕೊಟ್ಟರು, ಒಂದು ಒಳ್ಳೆ ತಂದಲ್ಲಿ ಕೊಟ್ಟವ್ರೆ, ಅದನ್ನು ಉಳ್ಸ್ಕೊತಾ ಇದ್ದಾರಾ? ದಿನಾ ಜಗಳ ಟಿ ವಿಲಿ ನೋಡಿ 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 ಬೇಜಾರಾಗೋದೆ ಅಲ್ವರಾ? ಹಾಂ, ಈಗ ಮಾಡಬೇಡಿ ಅಂತ ಹೇಳಿಲ್ಲ, ಅವರು ಈಗ ಕೊಟ್ಟವರೇ, ಜನ ಹೆಂಗೆ ಉಳಿಸ್ಕೋಬೇಕು? ದಿನಾ ಬೈಯಿದೆ, ದಿನಾ ಅವ್ರಿಗೆ ಬೈಯಿದೆ. ಈ ಒಂದು ನಾವು ನಾನು ಮೂವತ್ತೆರಡು ವರ್ಷ ಆಯಿತು ನಮ್ಮ ಏರಿಯಾಕ್ಕೆ ಬಂದು ಒಂದು ರೋಡು ಇಲ್ಲ.
ಹಾ
ವಿಶ್ವೇಶ್ವರಯ್ಯನ ಪುರ ಅಂತ ಹೆಸರದೆ, ಆ ವೈನ್ಗೆ ನೀರಿಲ್ದಂಗೆ ಮಾಡಾಕ್ಬಿಟ್ರು ಇವ್ರು ಬಂದು. ನೀರೆಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಕೆಳಕ್ಕೆ ಏನೂ ಇಲ್ಲ. ಹಾಂ ಸರ್, ಅವ್ರಿಗೆ ಬೆಲೆ ಇದೆ ಸರ್. ಮೋದಿಯವರು ನಮ್ಮ ದೇಶ ಪಾಪ ಅವರು ವ್ಯವಹಾರ ಮಾಡ್ತಾವ್ರೆ, ಮಾಡವ್ರೆ ಸರ್.
ಹತ್ತು ವರ್ಷದಲ್ಲಿ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತೀರಾ?
ಏನೇನೋ ಇವು ಯಾವ ಹೇಳ್ದೆ ಇರೋವೆಲ್ಲ ಅವು ನಮಗೆ ಅವ್ರು ಕೇಳಿದ್ರೆ ಒಂದು ಇನ್ವೆಲ್ಲ ಆಯ್ತವ ಅಷ್ಟು ಮಾಡವ್ರೆ. ಆದರೂ ಪಾಪ ಅವಯ್ಯ ಏನು ಅವನು ಅವನೇನು ಒಂದು ಒಂದು ಇದು ಮಡಿಕೊಂಡಿದ್ದಾನ, ಹೆಂಡ್ತಿ ಮಕ್ಳು ಸಾಕ್ತಾ ಇದ್ದಾನ. ಅವ್ರು ಅವು ಸತ್ತೋದಿನ ಹತ್ತು ಗಂಟೆಗೆ ಡ್ಯೂಟಿಗೆ ಹೋಯ್ತವನಲ್ಲ, ಇವ್ರಿಗಾಗಿದ್ರೆ ಆರು ದಿನ ರಜಾ ತಗೊಂಡು ನಮ್ಮ ಔಷಧ ತಗೊಳ್ಳೆ ಬನ್ನಿ ಅಂತ ಇಡೀ ಏರೋಪ್ಲೇನೆಲ್ಲ ತಗೋ ಅವ್ರ ಮನೆ ಮುಂದ್ಗಡೆ ನಿಲ್ಸ್ಬಿಡೋರು ಅಲ್ವರಾ?
ದುಡ್ಡಿದೆ, ಜನ ಇದ್ದಾರೆ.
ಹಾಂ ಹಾಂ ಪಾಪ ವೈನ್ದು ಏನೂ ಇಲ್ಲ, ನನ್ನಂಗೆ ಜೋಳಿಗೆ ದಾಸಣ್ಣ ಏನೂ ಇಲ್ಲ.
ಹಾ,
ಆ ವೈನ್ಗೆ ಬೈತಾರೆ, ಆ ವೈನ್ ತವೇ ಕೆಲಸ ಮಾಡಿಸ್ಕೊತಾರೆ, ಆ ವೈನ್ಗೆ ಬೈತಾರೆ. ಹ್ಞೂ
ಅಂದ್ರೆ ಕೆಲವರು ಹೇಳ್ತಾರೆ ಮೋದಿ ಅವ್ರದ್ದು ರೀಚ್ ಆಗ್ತಾ ಇಲ್ಲ ಕೆಲಸಗಳು, ಅವ್ರದ್ದು ಬರೀ ಭಾಷಣ ಆಗ್ಬಿಟ್ಟು.
ಅವರೆಲ್ಲ ಅದೆಲ್ಲ ಅದೆಲ್ಲ ಅನ್ಬಾರ್ದು ಸರ್, ಅದೆಲ್ಲ ಅನ್ಬಾರ್ದು, ಅದೆಲ್ಲ ಅದೆಲ್ಲ ಮಾತಲ್ಲ. ಅದು ಒಳ್ಳೇದು ಮಾಡಿ, ನಾನು ಒಳ್ಳೇದು ಮಾಡಿದ್ರೆ ನಾನು ಬ ಮಾಡಿ ಬ ಮಾಡವ್ರೇನಿ, ಸರಿ ಇಲ್ಲ ಅಂದ್ರೆ ನಾನು ಎದುರಿಗೆ ಬೈರಿ, ಅದೇನದು ಅಲ್ವರಾ? ಹಾಂ,
ಅಲ್ಲ, ಈಗ ನಿಮ್ಗೆ ಅನುಭವ ಜಾಸ್ತಿ ಇದೆ, ಈಗ ಸುಮಾರು ರಾಜಕಾರಣಿಗಳನ್ನ ನೋಡಿದಾರೆ ನೀವು.
ಹೌದು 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 ಹೌದು. ನಮ್ಮ ವಯಸ್ಸಿಗೆ ಎಪ್ಪತ್ತು ವರ್ಷ ಈಗ ರನ್ನಿಂಗ್ ಬರ್ತಾಯಿದ್ದೀವಿ ನಾವು.
ಹೌದು. ಹಾ,
ಯಾರ್ಯಾರು ಏನೇನು ಅಂತ ಇಂಥ ಕಳ್ಳ ಸರ್ಕಾರ ಇರಲಿಲ್ಲ ಆಗ, ಒಂದು ಒಳ್ಳೇದಿತ್ತು. ಈಗ ರಾಜಕೀಯ ಅಂದರೆ ಕಳ್ಳರು, ಮನೆ ಮಠ ಎಲ್ಲ ಮಾರಿಸ್ಬಿಡ್ತಾವ್ರೆ ಊರಲ್ಲಿ ಅವರ ನೆಮ್ಕೊಂಡು.
ಅಲ್ಲ, ಮೊದಲು ಎಲ್ಲಾ ಪಕ್ಷದಲ್ಲೂ ಒಳ್ಳೆ ರಾಜಕಾರಣಿಗಳಿದ್ರು.
ಇದ್ರು ಈಗೆಲ್ಲ ಕಳ್ಳರೆ.
ಹಾ,
ಹಾಂ, ಬರೀ ಕಳ್ಳರು, ಬರೀ ದುಡ್ಡು ಮಾಡೋರಿಗೆ. ಯಾವ್ದು ರೋಡ್ನೇ ಮಾರಾಕ್ಬಿಡು, ರೋಡ್ಗೆ ಮಾಡೋದಿಲ್ಲ, ದುಡ್ಡು ತಗೊಬಿಡ್ತಾರೆ. ಹಂಗೆ ಈಗ ಹೇಳ್ತಾರೆ ನೋಡಿ, ನಲ್ವತ್ತು ಪರ್ಸೆಂಟು ಅಂತ ಅವ್ನು ಯಾರೋ ಹೇಳ್ದ ಕಾಂಟ್ರಾಕ್ಟ್ನವನು, ಈಗಾಗಲೇ ಮುಚ್ಬಿಟ್ಟ ಅವನು. ಇವ್ರಿಗೆ ನಲ್ವತ್ತು ಪ ಕಮಿಷನ್ನು ಅಂತ ಹೇಳ್ಬಿಟ್ಟ. ಇವನು ಹೇಳ್ಕೊ ಬಂದ್ಬಿಟ್ಟ, ಎಣ್ಣೆಗಳಿಗೆಲ್ಲ ಪುಕ್ಸಟ್ಟೆ, ಎಣ್ಣೆ ಒಬ್ಬರು ಊರಲ್ಲಿಲ್ಲ ಗೇಯೋರು ಒಬ್ಬರು ಇಲ್ಲ ಎಲ್ಲ ಹಂಗೆ ಆಗೋರೀಗ.
ಈಗ ಗ್ಯಾರಂಟಿಗಳು ಕೊಟ್ಟು ತೊಂದರೆ ಆಯ್ತು ಅಂತೀರಾ?
ಹೌದು, ತೊಂದರೆ ಅಲ್ವಾ? ಈ ಉಳ್ಕೊಂಡದ ರಾಜ್ಯ ಉಳ್ದದ? ನಾವೇ ಒಂದು ಪರ್ಕೆ ತಗೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಈಗ ಅಂಥದ್ರಲ್ಲಿ ಇವಾಗ ಏನು ಐವತ್ತೊಂಬತ್ತು ಸಾವಿರ ಅರುವತ್ತು ಸಾವಿರ ಕೋಟಿ ಎಲ್ಲಿಂದ ತಂದು ಕೊಡ್ತಾರೆ ಸರ್ ಹೇಳಿ ನೀವೇ? ಹಾಂ, ನೀವೆಲ್ಲ ಪ್ರೆಸ್ದವರು, ಮತ್ತು ನೀವೆಲ್ಲ ಇವೆಲ್ಲ ಪಬ್ಲಿಕ್ ಮಾಡಬೇಕು ನೀವು.
ಆದಾಯ ಇಲ್ಲ ಅಂತಂದ್ರೆ
ಹಾಂ,
ಅಲ್ಲ, ಆದಾಯ ಬೇಕಲ್ಲ.
ಆದಾಯ ಬೇಕು ಅಂತ ಹಿಂಗೆ ಕೊಟ್ಬಿಟ್ರೆ ಆದಾಯ ಎಲ್ಲಿ ಬಂದದು? ಈಗ ಒಬ್ಬರು ಇಲ್ಲಪ್ಪ ಊರಲ್ಲಿ ಎರಡು ಸಾವಿರ ಕೊಡ್ತಾರೆ ಸಿದ್ದರಾಮಣ್ಣ ಅಂತ ಉಣ್ಕೊಂಡವ್ರೆ, ಅವನೊಂದು ನೈಂಟಿ ಬಿಟ್ಕೊತಾನೆ, ಅದಕ್ಕೂ ಜಾಸ್ತಿ ಮಾಡಿಬಿಟ್ರು. ಇವ್ರು ಕೊಡೋದು ಅವ್ನು ಜಾಸ್ತಿ ಕಿತ್ಕೊಂಡ. ಅಲ್ಲಿ ಆರು ರೂಪಾಯಿಗೆ ಬರ್ತಿದ್ದು ಈಗ ಹದಿನೈದು ಆಯಿತು
ಇವರು ಬಿ ಜೆ ಪಿ ಅವ್ರು ಬಂದ ಮೇಲೆ ಈಗ ರಸಗೊಬ್ಬರಗಳೆಲ್ಲ ಹೇಗದು?
ಸರ್. ಎಲ್ಲ ಕೊಟ್ಟವ್ರೆ ಸರ್, ಎಲ್ಲ ಸಬ್ಸಿಡಿ ಆಳು ಮುಳು ಎಲ್ಲ ಮಾಡವ್ರೆ ಪಾಪ. ಈಗ ಜನ ಏನು ಅಂದ್ರೆ ಈಗ ಎಲ್ಲ ಒಂಥರ ಮಾಡಿರೋರ್ನೇ ಹೊಗಳಲ್ಲ ಇವತ್ತು, ಮಾಡದಿರೋರ್ನೇ ಹೊಗಳೋದು ಜಾಸ್ತಿ.
ಅಂದ್ರೆ ಮೋದಿಯವರ ಯೋಜನೆಗಳು ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತನ?
ಅದು ಮನೆ ಮನೆಗೆ ತಲುಪಬೇಕು. ಅವ್ರು ಮಾಡಿರುವಂಥ ಕಾರ್ಯ ಕಾರ್ಯಕರ್ತಗಳು ಜನಗಳಿಗೆ ಗೊತ್ತಿಲ್ಲದೆ ಇರೋರ್ಗೂ ತಿಳಿಸ್ಬೇಕು. ಹೌದು
ಅಂದ್ರೆ ಮೋದಿ ನೆಕ್ಸ್ಟ್ ಟರ್ಮ್ ಬರ್ಬೇಕು ಅವ್ರೆ.
ಸರ್, ಬಂದೇ ಬರ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟು
ಈಗ ನಮ್ಮ ಇಂಡಿಯಾದಲ್ಲಿ ಥ್ರೂ ಔಟ್ ಇಂಡಿಯಾದಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್ ಒಂದು ಅಂದಾಜು?
ಸರ್. ಅವರು ಬಹುಮತಕ್ಕಿಂತ ಹೆಚ್ಚಾಗಿ ಹೈಯೆಸ್ಟಾಗಿ ಬರ್ತಾರೆ. ಅವ್ರು ಯಾರು ಏನಾರ ಅನ್ಕೊಳ್ಳಿ, ಇಡೀ ಪ್ರಪಂಚನೇ ಅವ್ರನ್ನ ಹೊಗಳ್ತದೆ. ಯಾರನ್ನ? ಮೋದಿಯವರ. ನಿಮ್ಮನ್ನೇ ಯಾಕೆ ಹೊಗಳಲಿಲ್ಲ? ಯಾವ ರಾಷ್ಟ್ರಕ್ಕೆ ಹೋದ್ರು ಅವರು ಅವ್ರನ್ನ ಹೊಗಳಿ ಇದು ಮಾಡ್ತಾವ್ರೆ. ಅವ್ರು ಯಾವುದೋ ದೇವಸ್ಥಾನ ಅಲ್ಲಿ ಮುಸ್ಲಿಂ ರಾಷ್ಟ್ರದಲ್ಲಿ ದೇವಸ್ಥಾನ ಕಟ್ಸ್ಕೊಟ್ಟವ್ರೆ, ಇವ್ರನ್ನ ಕರ್ಕೊಂಡೋಗಿ ಅಲ್ಲಿ ಹೊಗಳಿಸ್ತವ್ರೆ. ಇಲ್ಲಿ ಯಾಕೆ ಹೊಗಳ್ರಿ ಅವ್ರನ್ನ? ಬೈತೀರಿ.
ಮಂಡ್ಯದಲ್ಲಿ ಸುಮಲತಾ ಅವರಿದ್ರು ಕಳೆದ ಬಾರಿ, ಈಗ ಎಂ ಪಿ ಆಗಿದ್ರು.
ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ಅವರೇ ಬರ್ತಾರ ಅಥವಾ ಏನಾದರೂ ಕಾಂಪಿಟೇಷನ್?
ಸರ್ ಅವರು ಎಂ ಪಿ ಆಗಿ ಏನೂ ಮಾಡಿಲ್ಲ ಸರ್. ಅವರು ಇಡೀ ನಮ್ಮ ಮಂಡ್ಯ ಜಿಲ್ಲೆಗೆ ಏನೂ ಮಾಡಿಲ್ಲ ಸರ್. ಎಂ ಪಿ ಬಂದರೆ ಗೆದ್ದರು ಅಷ್ಟೇ. ಅವ್ರು ಏನು ಕೆಲಸ ಕಾರ್ಯ ಯಾವುದೂ ಮಾಡ ಅವರು ಅಂಬರೀಷ್ ಮಾಡಿದ್ರಲ್ಲ ಸರ್, ಆ ಕೆಲಸನೂ ಮಾಡಿಲ್ಲ ಸರ್ ಅವರು. ಅವ್ರ ಮಿಸ್ಸಸ್ಸು
ಅಲ್ಲ, ತುಂಬಾ ಲೀಡಿಂಗ್ ಅಲ್ಲಿ ಗೆದ್ರಲ್ಲ.
ಪಾಪ ಏನಿಲ್ಲ, ಬನ್ನಿ ತಿನ್ಬನ್ರಿ.
ಲೀಡಿಂಗ್ ಗೆದ್ದರು ಸಹ ಅಷ್ಟೇ, ಅಂದರೆ ಕೆಲಸನೇ ಮಾಡಿಲ್ಲ ಸರ್. ಅಂಬರೀಷ್ ಅಣ್ಣವ್ರು ಕೆಲಸ ಮಾಡಿದ್ರು ಸರ್, ಕೆಲಸ ಕಾರ್ಯಗಳು ಮಾಡಿದರು, ಎಲ್ಲ ಇದು ಮಾಡಿದ್ರು.
ಹಾ ಹಾ
ಏನು ಎಲ್ಲೂ ಇವ್ರ ನೇಮ್ ಎಲ್ಲೆಲ್ಲೂ ಇಲ್ಲೂ ಇಲ್ಲ ಸರ್ ಮಂಡ್ಯ ಜಿಲ್ಲೆಯಲ್ಲಿ.
ಅಂದ್ರೆ ಈ ಸಾರಿ ಅವ್ರ ವರ್ಚಸ್ ಕಡಿಮೆ ಆಗೋಯ್ತು ಅಂತೀರಾ?
ವರ್ಷ ವರ್ಷ ಕಡಿಮೆ ಸರ್ ಈ ಸರಿ. ಅವ್ರು ಸುಮಲತವ್ರು ಕಡಿಮೆ ಏನಿದ್ರು
ಯಾಕಂದ್ರೆ ಸುಮಾರು ಹಳ್ಳಿಗಳಲ್ಲೆಲ್ಲ ಅವರೇ ದುಡ್ಡು ಕೊಟ್ಟು ಗೆಲ್ಸೋರು ಅವ್ರನ್ನ.
ಅದೇ ದುಡ್ಡು ಕೊಟ್ಟು ಗೆಲ್ಸೋರು. ಈ ಸರಿ ಏನೂ ಮಾಡಿಲ್ಲ ಸರ್ ಅವರು, ಈ ಸರಿ ಏನೂ ಮಾಡಿಲ್ಲ ಈ ಸರಿ ಎಂ ಪಿ ಆಗಿ.
ಕ್ಯಾಂಡಿಡೇಟ್ಗೆ ದುಡ್ಡು ಕೊಟ್ಟಿರೋದು ಇದೇ ಮೊದಲು ಬಾರಿ ಅಂತ ಅನಿಸ್ತು ಅಂತ.
ಹೌದು ಸರ್. ಈ ಸರಿ ಸರ್ ಏನಪ್ಪ ಅಂದ್ರೆ ನಿಖಿಲ್ ಸು ಕುಮಾರಸ್ವಾಮಿ ಬದಲಾಗಿ ಇವ್ರು ಗೆದ್ದರು ಅಂದರೆ ಕೆಲಸ ಕಾರ್ಯ ಎಲ್ಲೂ ಇವರು ಸುಮಲತವ್ರು ಮಾಡೇ ಇಲ್ಲ ಸರ್ ಮಂಡ್ಯ ಜಿಲ್ಲೆಯಲ್ಲಿ. ಅಂಬರೀಷ್ ಅಣ್ಣವ್ರು ಕೆಲಸ ಮಾಡವ್ರೆ.
ಇವರೇನು ಮಾಡಿಲ್ಲ ಸರ್.
ಅಂದ್ರೆ ಈಗ ಅಂಬರೀಷ್ ಅವ್ರ ವರ್ಚಸ್ಸು ಕಡಿಮೆ ಆಗುತ್ತಾ? ಅವಲ್ಲ ಅವರು ಹಾ ತುಂಬಾ.
ಕಡಿಮೆ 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 ಆಗುತ್ತೆ ಸರ್, ಕಡಿಮೆ ಆಗುತ್ತೆ ಸರ್ ಈ ಸರಿ. ಹೋದ ಸರಿ ಏನೋ ಅಕಸ್ಮಾತ್ ಗೆದ್ಬಿಟ್ರು, ಈ ಸರಿ ಕಷ್ಟ ಅದೇ ಸರ್.
ಹ್ಮ್ ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಮೋದಿ ಕೇಂದ್ರದಲ್ಲಿ.
ಮೋದಿಯವ್ರು ಅವರು ಕೆಲಸ ಕಾರ್ಯ ಮಾಡೋರು ಸರ್.
ಹ್ಮ್
ಆದರೆ ಅವರು ಹೊಸ ಸಲ ಏನೋ ನೋಡಿ ಗೆದ್ರೆ ಗೆದ್ದಂಗೆ ಇವರು ಇವರು ಹೊಸ ಸಲ ಗೆಲ್ಲೋಕ್ಕಾಗಲ್ಲ.
ಹಾ ಹಾ ಅಂದ್ರೆ ಮೋದಿ ಅವ್ರ ಅಂದ್ರೆ ಬಿಜೆಪಿಯಿಂದ ಯಾವುದೇ ಕ್ಯಾಂಡಿಡೇಟ್ ನಿಂತರೂ ಸ್ವಲ್ಪ ವೋಟಿಂಗ್ ಇದೆ.
ಹೌದು, ಹಾಂ, ಬಿ ಜೆ ಪಿಯಿಂದ ಯಾವುದೇ ಕ್ಯಾಂಡಿಡೇಟ್ ಇದ್ರು ಗೆಲ್ತಾರೆ ಬೇಕಾರೆ.
ಹಾ
ಇವರು ಸ ಪಕ್ಷ ಇವರು ಸಪ್ರೇಟ್ ನಿಂತರೆ ಗೆಲ್ಲೋಕ್ಕಾಗಲ್ಲ ಸರ್. ಇವರು ಏನು ಮಾಡೇ ಇಲ್ವಲ್ಲ ಸರ್.
ಹಾ
ಕೆಲಸ ಕಾರ್ಯಗಳು ಮಾಡಿದರೆ ಏನಾರು ಮಾಡ್ಬೋದು, ಜನ ಓಟ್ ಹಾಕ್ತಾರೆ.
ಅಲ್ಲ, ಈಗ ಎಮ್ ಎಲ್ ಎ ಸೀಟ್ಗಳು ಇಲ್ಲಿ ಮಂಡ್ಯದಲ್ಲಿ ಸ್ವಲ್ಪ ಕಾಂಗ್ರೆಸ್ ಇಂದನೇ ಜಾಸ್ತಿ ಇದೆ, ಜಾಸ್ತಿ ಇದೆ.
ಹಾಂ, ಏಳು ಸೀಟು ಅವ ಸರ್, ಏಳು ಸೀಟ್ ಆಯ್ತಾ.
ಅದರಿಂದ ಏನಾದ್ರು
ನೋಡ್ಬೇಕು ಸರ್ ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಸರ್, ಅದು ಯಾವ ಥರ ಅಂತ ಹೇಳೋಕ್ಕಾಗಲ್ಲ ಸರ್.
ಹ್ಮ್ ಗ್ಯಾರಂಟಿಯಿಂದ ಗೆದ್ದಿದ್ದಾರೆ ಅಂತನಾ?
ಅದೇ ಗ್ಯಾ ಗ್ಯಾರಂಟಿಯಿಂದ ಗೆದ್ದೈತೆ ಅಂದರೆ ಇದು ಎಂ ಪಿದು ಭಾರಿ ಕಷ್ಟ ಇದೆ ಸರ್.
ಹಾ ಆ ಗ್ಯಾರಂಟಿ ಈಗ ಆಕ್ಟಿವೇಟ್ ಆಗಲ್ಲ ಅಂತೀರ?
ಅದು ನೋಡ್ಬೇಕು ಸರ್, ಹೆಂಗೆ ಹೇಳೋಕ್ಕಾಗಲ್ಲ ಸರ್.
ಹೇಳೋಕ್ಕಾಗಲ್ಲ.
ಮಾತೇನಾರ ಕುಮಾರಸ್ವಾಮಿನೇ ಮಂಡ್ಯಕ್ಕೆ ನಿಂತರೆ ಇವ್ರು ಪಕ್ಕ ಗೆಲ್ತಾರೆ ಸರ್. ಕುಮಾರಸ್ವಾಮಿ ಮಂಡ್ಯಕ್ಕೆ ಪಕ್ಕ ನಿಂತು ಅವರೇ ನಿಂತ್ಬಿಟ್ರೆ ನೂರಕ್ಕೆ ನೂರು ಗೆಲ್ತಾರೆ ಸರ್.
ಹ್ಮ್ ಕಳೆದ ಬಾರಿ ಜೆ ಡಿ ಎಸ್ ಒಂದೇ ಸಪ್ರೇಟ್ ಆಗಿತ್ತು.
ಒಂದೇ ಸಪ್ರೇಟ್ ಇದೆ ಸರ್.
ಈಗ ಇವ್ರ ಜೊತೆ ಸುಮಲತಾ ಅವ್ರ ಜೊತೆ ಫೈಟ್ ಮಾಡ್ಬೇಕಂದ್ರೆ ಈಗ B J P J D S ಎರಡು ಒಂದಾಗಿದೆ.
ಹೌದು ಹೌದು ಹೌದೌದು ಸರ್, ಒಂದಾಗಿತ್ತು. ಮಿಂಗ್ ಮಿಂಗ ಮಿಂಗಲ್ ಆಗಿರೋದ್ರಿಂದ ಕುಮಾರಸ್ವಾಮಿ ನಿಂತರೆ ಗೆದ್ಬಿಡೋದು ಸರ್ ಪಕ್ಕ.
ಆ, ಮತ್ತೆ ಸುಮಲತಾ ಅವ್ರ ವರ್ಚಸ್ಸು ಕಡಿಮೆ ಆಗಿದೆ.
ಕಡಿಮೆ ಕಡಿಮೆ ಸರ್, ಕಡಿಮೆ ಕಡಿಮೆ.
ಹಾ ಅದರಿಂದ ಏನಾದ್ರು ಈಗ ಕ್ಯಾಂಡಿಡೇಟ್ ಜೆ ಡಿ ಎಸ್ ಇಂದ ಯಾರು ನಿಂತ್ರೆ ಅಥವಾ ಕುಮಾರಸ್ವಾಮಿ ನಿಂತ್ರೆ?
ಜೆ ಡಿ ಎಸ್ ಇಂದ ಕುಮಾರಸ್ವಾಮಿ ನಿಂತರೆ ಗೆಲ್ಲು ಸರ್, ಬೇರೆ ಬೇರೆ ಯಾರು ನಿಂತರು ಗೆಲ್ಲೋಕ್ಕಲ್ಲ ಸರ್, ಕಷ್ಟ ಅದೇ.
ಆ, ಅದೇ ಈಗ ಸ್ವಲ್ಪ ಇನ್ನ ಫೈನಲೈಸ್ ಆಗಿಲ್ಲ ಕ್ಯಾಂಡಿಡೇಟ್.
ಹೌದೌದು ಸರ್, ಕುಮಾರಸ್ವಾಮಿ ಅವರ ಕ್ಯಾಂಡಿಡೇಟ್ ಆದರೆ ಗೆಲ್ಲಕ್ಕೆ ಸಾಧ್ಯ ಸರ್.
ನಿಮ್ ಪ್ರಕಾರ ಕುಮಾರಸ್ವಾಮಿ ಅವ್ರು ನಿಂತ್ರೆ ಒಳ್ಳೇದು.
ನಿಂತರೆ ಗೆಲ್ತಾರೆ ಸರ್. ಇನ್ನು ಬೇರೆಯವರು ನಿಂತರೆ ಕಷ್ಟ ಸರ್ ದಳದಿಂದ.
ಈಗ ಹಳ್ಳಿಗಳಲ್ಲಿ ರೈತರು ರೈತರಿಗೆ ಅನುಕೂಲ ಆಗಿದೆ ಸರ್ ಬಿಜೆಪಿ ಅವರಿಂದ?
ಅದೇನು ಅನುಕೂಲ ಆಗಿದೆ ಸರ್. ರಸಗೊಬ್ಬರ ಅವೆಲ್ಲ ಭತ್ತ ಬೀಜಗಳು ಅವೆಲ್ಲ ಕೊಟ್ಟವ್ರಲ್ಲ ಸರ್, ಸುಮಾರು ಇದಾಗುತ್ತೆ ಸರ್.
ಅನುಕೂಲ. ತಮ್ಮ ಹೆಸರು?
ರಾಜು ಅಂತ ರಾಜು ಅಂತ
ರಾಜು. ಯಾವ ಊರವರು?
ಚಾಮರಾಜನಗರ ಜಿಲ್ಲೆ ಕೂಡ್ಲೂರು.
ಚಾಮರಾಜನಗರ ಜಿಲ್ಲೆ. ಚಾಮರಾಜನಗರ ಜಿಲ್ಲೆ ಅಂತಂದ್ರೆ ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ.
ಕೂಡ್ಲೂರು. ಹಾಂ, ಅದೇ ಕೂಡ್ಲೂರು.
ಕುಡ್ಲೂರು ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ ಈಗ ಅಲ್ಲಿ ಬಿಜೆಪಿಯಿಂದ.
ಹ್ಞೂ
ಈಗ ಅವರು ಆರೋಗ್ಯ ಸಮಸ್ಯೆ, ವಯಸ್ಸಾಗಿದೆ, ಅವ್ರು ನಿಲ್ಲಲ್ಲ ಅಂತ ಇದ್ದಾರೆ.
ಸರ್, ಎರಡನೇದು ಇಪ್ಪತ್ತೆರಡು ವರ್ಷ ಮಂಡ್ಯದಲ್ಲೇ ಇರೋದು ನಾನು, ಇಪ್ಪತ್ತೆರಡು ವರ್ಷದಿಂದ.
ಹ್ಮ್ ಹ್ಮ್
ಅದೇ ಇಲ್ಲಿ ನಮ್ದು ಯಾವುದೋ ಒಂದು
ವೋಟಿಂಗ್ ನಿಮ್ದು ಎಲ್ಲಿದೆ? ಮಂಡ್ಯದಲ್ಲಿ ಇದೆಯಾ?
ಮಂಡ್ಯದಲ್ಲೇ. ಈಗ ಮನೆಯಿಂದ ಊರಿಂದ ಬಂದೆ, ತುಂಬ ಹುಷಾರಿಲ್ಲ, ರೀಸೆಂಟ್ ಆಗ್ಬಿಟ್ಟಿತ್ತು.
ಮಂಡ್ಯದಲ್ಲೇ ಇದೆ. ಹಾ ಹಾ ಹಾ
ಹಬ್ಬಕ್ಕೆ ಅಂತ ಹೋಗಿದ್ದೆ, ಇವಾಗ ಇಲ್ಲಿ ಬಂದಿದ್ದೆ.
ಮಂಡ್ಯದಲ್ಲೇ ಓಟ್ ಹಾಕೋದು ನೀವು?
ಇಲ್ಲ ಇಲ್ಲ, ನೀವು ಊರಲ್ಲೇ ಓಟ್ ಹಾಕ್ತೀನಿ, ಊರಲ್ಲೇ ಹೋಗಿ ಓಟ್ ಹಾಕ್ತೀನಿ.
ಊರಲ್ಲಿ ಓಟ್ ಹಾಕ್ತೀರ? ಓ ಸರಿ ಸರಿ. ಹಾಗಾದ್ರೆ ಈಗ ಅಲ್ಲಿ ಬಿ
ಯಾವುದೇ ಕಾರಣಕ್ಕೂ ಓಟ್ ಮಾತ್ರ ಇದು ಪಂಚಾಯತಿಯಲ್ಲಿ ದೊಡ್ಡ ಎಲೆಕ್ಷನಲ್ಲಿ ಇಲ್ಲಿಂದ ಹಾಕ್ತೀನಿ ನಾನು.
ಹಾ ಪರವಾಗಿಲ್ಲ ಹಾಗಾದ್ರೆ. ಹಾ ಸೊ ಈಗ ಅಲ್ಲಿ ಹಾ
ನೀವೇನಾರ ಮಾಡಿ ಆ ತಾಯಿಗೆ ಹಾಕ್ತಾರೆ.
ಹಾ ಹಾ ಅಂದ್ರೆ ಕಾಂಗ್ರೆಸ್
ಹಿಂದೆ ನಮಗೆ ಕೊಟ್ಟಿರೋ ವಾಗ್ದಾನ ನಮ್ಮ ತಂದೆ, ಆ ಸೈಟು ಇನ್ನೂ ಇದೆ.
ಹಾ ಹಾ ಅನುಕೂಲ ಮಾಡ್ಕೊಟ್ಟವ್ರ ನಿಮ್ಗೆ.
ಅದು ಮಾಡಿಕೊಟ್ಟವ್ರೆ ನಮಗೆ. ಅವರು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಎರಡು ಸತಿ ಮನೆ ಇದಕ್ಕೆ ಕಟ್ಟಡಕ್ಕೆ ದುಡ್ಡು ಕೊಡಲಿಲ್ಲ, ಇನ್ನೂ ಎರಡು ಕೊಟ್ಟಿಲ್ಲ.